ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಮಾರ್ನಿಂಗು 5 to 6:30 ಒಳಗಡೆ ನಾವು ವಾಕಿಂಗ್ ಹೋಗಿ ಬಂದರೆ ಮೈಂಡು ಫ್ರೆಶ್ ಆಗಿರುತ್ತೆ ಮತ್ತು ಫ್ರೆಶ್ ಏರು ಸಹ ನಾವು ಫೀಲ್ ಮಾಡ್ಬೋದು. ನೋಡಿ, ಈಗ ಮರಗಳಲ್ಲಿರೋ ಎಲೆಗಳೆಲ್ಲ ಉದುರಿ ಹೊಸ ಎಲೆಗಳೆಲ್ಲ ಚಿಗುರೋ ಕಾಲ. ಹಣ್ಣೆಲೆಗಳು ಉದುರಿ ಹೊಸ ಚಿಗುರೆಲೆಗಳು ಚಿಗುರೋ ಕಾಲ. ರೋಡ್ ಉದ್ದಕ್ಕೂ ನೋಡಿ, ಇದೆಲ್ಲನೂ ಹೊಂಗೆ ಹೂಗಳು ಒಳ್ಳೆ ಮುತ್ತಿನ ಥರ ರೋಡ್ ಉದ್ದಕ್ಕೂ ಬಿದ್ದಿರ್ತವೆ. ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಕಾಲಿಡೋದಕ್ಕೇ ಬೇಜಾರಾಗುತ್ತೆ. ಆದರೆ ಇದು 6, 6:30 ಒಳಗಡೆ ನೋಡಿದ್ರೇ ನಮಗೆ ನೋಡೋಕ್ಕೆ ಸಿಗೋದು. ಅದಕ್ಕಿಂತ ಆಮೇಲೆ 6:30 ನಂತರ ಹೋದರೆ ನಮಗೆ ಸಿಗೋದಿಲ್ಲ. ಎಲ್ಲ ವೆಹಿಕಲ್ಗಳು ಓಡಾಡಿ ಪಚ್ಚಿ ಪಚ್ಚಿ ಆಗಿಬಿಟ್ಟಿರುತ್ತೆ. ಇದು ನೋಡಿ, ಎಲೆಗಳು ಎಷ್ಟು ಚೆನ್ನಾಗಿ ಚಿಗುರಿದವೆ. ಹಣ್ಣೆಲೆಗಳೆಲ್ಲನೂ ಉದುರಿ ಹೊಸ ಚಿಗುರೆಲೆಗಳು ಚಿಗುರಿದಾಗ ಅದ್ರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಚಿಗುರೆಲೆಗಳು ಒಳ್ಳೆ ಹೊಂಬಣ್ಣದ ಬಣ್ಣವನ್ನು ತಳೆದು ಪಳಪಳ ಅಂತ ಹೊಳಿತವೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಅರಳಿ ಮರದ ಎಲೆಗಳು ತುಂಬ ಚೆನ್ನಾಗಿ ಒಳ್ಳೆ ಹೊಂಬಣ್ಣವನ್ನು ತಳೆದು ನಿಂತಿವೆ. ತುಂಬ ಚೆನ್ನಾಗಿ ಇರುತ್ತೆ. ಬೆಳಿಗ್ಗೆ ಹೊತ್ತು ನೋಡಬೇಕು ಇಂಥ ಸೀನ್ಗಳು. ಆನಂತರ ನೋಡೋಕ್ಕೂ ಸಿಗುತ್ತೆ. ಅಂದರೆ ಮಾರ್ನಿಂಗು ಫ್ರೆಶ್ಶಾಗಿ ನೋಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ವಾಕಿಂಗ್ ಬಂದು ನಾನು ಇಲ್ಲಿ ಈ ದೇವಸ್ಥಾನದ ಹತ್ರ ನಾನು ಸುಮಾರು ಒಂದು ಅರ್ಧ ಗಂಟೆವರೆಗೂ ಕೂತ್ಕೊಳ್ತೀನಿ. ಇಲ್ಲಿ ಅರಳಿಕಟ್ಟೆ, ಅಶ್ವತ್ಥಕಟ್ಟೆ ಮತ್ತು ನಾಗರ ದೇವಸ್ಥಾನ ಎಲ್ಲ ಇದೆ. ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಬರ್ತಾರೆ ಇಲ್ಲಿ. ಎಲ್ಲರೂ ಬಂದು ಕೂತಿದ್ದು ದೇವರನ್ನು ದರ್ಶನ ಮಾಡಿ, ಬಾಗಿಲು ಹಾಕಿರುತ್ತೆ ಅಂದ್ರೂ ದರ್ಶನ ಮಾಡಿ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ನೋಡಿ, ಸೂರ್ಯನ ರಶ್ಮಿ ಬೆಳಗಿನ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸುಮಾರು ದೇವಸ್ಥಾನಗಳು ಒಂದೇ ಕಡೆ ಇವೆ. ಇದು ಬಂದು ನೋಡಿ, ಮರಗಳೆಲ್ಲ ಎಷ್ಟು ಹಚ್ಚ ಹಸಿರಾಗಿ ಚಿಗುರಿ ನಿಂತಿವೆ. ಇದು ಬಂದು ನವಗ್ರಹ ದೇವಸ್ಥಾನ. ಇದು ವೈಷ್ಣೋದೇವಿ. ಅದರ ಪಕ್ಕದಲ್ಲಿರೋದು ಸಿದ್ದೇಶ್ವರ ದೇವಸ್ಥಾನ ಮತ್ತು ಅದರ ಪಕ್ಕದಲ್ಲಿ ಒಂದು ಬಲಮುರಿ ವಿನಾಯಕ ದೇವಸ್ಥಾನ ಇದೆ. ಇಲ್ಲಿ ಸುಮಾರು ಪಕ್ಷಿಗಳು ಬರ್ತವೆ. ಅದರಲ್ಲಿ ಜಾಸ್ತಿ ಪಾರಿವಾಳಗಳು ಬಂದು ತಮ್ಮ ಆಹಾರವನ್ನು ಆದಷ್ಟು ಕೆಳಗಡೆನೆ ಹುಡುಕೊಳ್ತವೆ. ಮರದ ಮೇಲ್ಗಡೆ ಇನ್ನೂ ಅನೇಕ ರೀತಿಯ ಪಕ್ಷಿಗಳು ಸಹ ಬಂದು ಸೌಂಡ್ ಮಾಡ್ತಾ ಇರ್ತವೆ. ಅವುಗಳ ಒಂದು ಕಲರವನ್ನು ಕೇಳೋದಕ್ಕೆ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ರೋಡ್ ಉದ್ದಕ್ಕೂ ಎಷ್ಟು ಚೆನ್ನಾಗಿ ಬಿದ್ದಿವೆ ಹೊಂಗೆ ಹೂಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.